ಹುತಾತ್ಮರಾದವರನ್ನು ಸ್ಮರಿಸಬೇಕಾದ ಸಮಯದಲ್ಲಿ ದೇಶದ ಸೈನಿಕರನ್ನು ಅವಮಾನಿಸುವ congress ನಾಯಕರು ತಮ್ಮ ಮನಸ್ಥಿತಿ ಬದಲಿಸಿಕೊಳ್ಳಬೇಕು. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಸೈನಿಕರ ತ್ಯಾಗವನ್ನು ಅವಮಾನಿಸುವುದು ಖಂಡನೀಯ ಎಂದು ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಎಸ್.ಟಿ.ವೀರೇಶ್ ಆಕ್ರೋಶ ಹೊರಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಫೆಬ್ರವರಿ 14ರಂದು ನಗರದ ರಾಮಣ್ಕೋ ವೃತ್ತದಲ್ಲಿ ನಡೆದ ಪುಲ್ವಾಮಾ ಹುತಾತ್ಮರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಪ್ರಚಾರಕ್ಕಾಗಿ ಕೀಳುಮಟ್ಟದ ರಾಜಕೀಯ ಮಾತನಾಡಿರುವುದು ಖಂಡನೀಯ. ಹುತಾತ್ಮರನ್ನ ಸ್ಮರಿಸಬೇಕಾದ ಕಾರ್ಯಕ್ರಮದಲ್ಲಿ ಪುಲ್ವಾಮಾ ದಾಳಿಯು ಮೋದಿ ಹಾಗೂ bjp ಷಡ್ಯಂತ್ರ ಎಂದಿರುವುದು ಭಾರತೀಯ ಸೇನೆಗೆ ಮಾಡಿದ ಅವಮಾನವಾಗಿದೆ ಎಂದರು. congress ನಾಯಕರು ತಮ್ಮ ಬಾಯಿ ಚಪಲ ತೀರಿಸಿಕೊಳ್ಳಲು ಇಂತಹ ಕಾರ್ಯಕ್ರಮಗಳನ್ನು ಬಳಸಿಕೊಳ್ಳುತ್ತಿರುವುದು ನಾಚಿಕೆಗೇಡು. ಇದೇ ರೀತಿ ಮುಂದುವರೆದರೆ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡುವುದರ ಮೂಲಕ ತಕ್ಕ ಉತ್ತರ ನೀಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ KM Veeresh Pailwan, GV Gangadhara, Ramesh Naik, Tinker Manjanna, Srinivas Pothulu, Nagaraj Surve ಇದ್ದರು.
ಇಡೀ ದೇಶ ಕರಾಳ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾ ಇದೆ ಕಳೆದ 6 ವರ್ಷಗಳಿಂದ. ದೇಶಭಕ್ತ ಅಪ್ರತಿಮ ವೀರ ಸೈನಿಕರು 40ಕ್ಕೂ ಹೆಚ್ಚು ಜನ ಉಗ್ರರ ದಾಳಿಗೆ ಅಮರರಾದಂಥ ದಿನ ಅವತ್ತು. ಇಡೀ ದೇಶ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ davanagere ಯ ಕೆಲವು congress ನಾಯಕರು ತಮ್ಮ ರಾಜಕೀಯ ಚಪಲವನ್ನು ತೀರಿಸ್ಕೊಳ್ಳಿಕ್ಕೆ ಇಂತಹ ಘಟನೆಯನ್ನು ಬಳಸ್ಕೊತಾ ಇದ್ದಾರೆ. ದಿನೇಶ್ ಕೆ ಶೆಟ್ಟಿ ಇವರು ಅವತ್ತು ಹುತಾತ್ಮರಾದಂಥ ಸೈನಿಕರನ್ನು ಸ್ಮರಣೆ ಮಾಡುವಂಥ ಕೆಲಸ ಮಾಡಬೇಕಿತ್ತು. ಯಾವ ಸೈನಿಕರ ಪರಮೋಚ್ಚ ತ್ಯಾಗದಿಂದ ಇವತ್ತು ನಾವು, ನೀವು, ಈ ದೇಶದ ಪ್ರತಿಯೊಬ್ಬ ಪ್ರಜೆ ನೆಮ್ಮದಿಯ ಜೀವನವನ್ನು ನಾವು ಕಾಣ್ತಾ ಇದ್ದೀವಿ. ಅಂತಹ ಸೈನಿಕರನ್ನು ಸ್ಮರಣೆ ಮಾಡುವಂಥ ಕೆಲಸದಲ್ಲಿ, ಕಾರ್ಯಕ್ರಮದಲ್ಲಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಅತ್ಯಂತ ನೋವಿನಿಂದ, ಆಕ್ರೋಶದಿಂದ ಖಂಡಿಸ್ತೇನೆ. congress ಪಕ್ಷ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟಿರಲಿಲ್ಲ. ನಮಗೆಲ್ಲ ನೆನಪಿದೆ, ಇಂಡಿಯಾ ಚೈನಾ ಯುದ್ಧದ ಸಂದರ್ಭದಲ್ಲಿ ಮದ್ದುಗುಂಡುಗಳ ಕೊರತೆಯನ್ನು ನಾವು ನೋಡಿದ್ವಿ, ಸುರಕ್ಷಿತ ಉಪಕರಣಗಳ ಕೊರತೆಯನ್ನು ನೋಡಿದ್ವಿ, ಒಂದು ಒಳ್ಳೆಯ ಶೂಸು ನಮ್ಮ ಸೈನಿಕರಿಗೆ ಇರಲಿಲ್ಲ. ಅಂತಹ ದುಸ್ಥಿತಿಯಲ್ಲಿ ನಮ್ಮ ಸೈನ್ಯ ಇತ್ತು. ಸೈನ್ಯವನ್ನು ಅತ್ಯಾಧೀಕರಣ ಮಾಡಲಿಕ್ಕೆ, ಬುಲೆಟ್ ಪ್ರೂಫ್ ಜಾಕೆಟ್ ಕೊಡಲಿಕ್ಕೆ ಮೋದಿಜಿಯವರೇ ಬರಬೇಕಾಯ್ತು.
ಇವತ್ತು ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಯಲ್ಲಿ ಇವತ್ತು ಭಾರತವನ್ನೂ ಇದೆ. ಒಂದು ಕಾಲದಲ್ಲಿ ನಾವೆಲ್ಲ ಯುದ್ಧ ಸಾಮಗ್ರಿಗಳನ್ನು ವಿದೇಶದಿಂದ ಆಮದು ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾವು ವಿದೇಶಗಳಿಗೆ, ಅನೇಕ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟಲ್ಲಿ ಇಲ್ಲೇ ಮದ್ದುಗುಂಡುಗಳನ್ನು, ಯುದ್ಧ ಉಪಕರಣಗಳನ್ನು ತಯಾರು ಮಾಡಿ ಬೇರೆ ದೇಶಗಳಿಗೆ ಕೊಡುವಂಥ ಸ್ಥಿತಿಗೆ ಭಾರತ ತಲುಪಿದೆ.